ನಮ್ಮ ವೆಹಿಕಲ್ ನಂಬರ್ ನಾವು ಟೋಟಲ್ ಕೂಡಿದಾಗ ಸೆವೆನ್ ಬರುತ್ತಲ್ವ, ಆ ವೆಹಿಕಲ್ ತುಂಬ ಜಾಸ್ತಿ ಓಡ್ತಾ ಇರ್ತದೆ. ಸಾಮಾನ್ಯ ಆಗಿರ್ತಕ್ಕಂಥ ನಂಬರ್ ಪ್ಲೇಟ್ಗೂ ಈ ಸೆವೆನ್ ಬರೋ ಅಂತ ನಂಬರ್ ಪ್ಲೇಟು ಓಡ್ತಾ ಇರುತ್ತೆ. ನಮಗೆ ಕಾಮನ ಬಿಲ್ಲು, ಅದರಲ್ಲೂ ಏಳು ಬಣ್ಣ ಬರುತ್ತೆ. ಸಪ್ತ ಋಷಿಗಳು ಏಳು ಜನ, ಸಪ್ತ ಮಾತ್ರಿಕರು ಏಳು ಜನ, ಸಪ್ತ ಸಮುದ್ರಗಳು ಏಳು. ಈ ಏಳು ಅನ್ನೋದ್ರಲ್ಲಿ ಏನೋ ಒಂದು ಎನರ್ಜಿ ಇದೆ. ಹಾಗಾಗಿ ಏಳು ಕುದುರೆ ಇರ್ತಕ್ಕಂಥ ಫೋಟೋನ ತೊಗೊಂಬಂದು ನಾವು ಮನೇಲಿ ಹಾಕೊಬೇಕು. ಇದು ಗಮನಿಸ್ಬೇಕು. ನಾವು ಮನೇಲಿ ಹೆಂಗ್ ಬೇಕೋ ಒಳಗಡೆ ಬರಂಗೆ ಹಾಕೊಂಡಿರ್ತೀರಿ, ಆಫೀಸಲ್ಲೂ ಒಳಗಡೆ ಬರಂಗೆ ಹಾಕೊಂತೀರಿ, ಆಚೆ ಹೋಗಂಗೆ ಹಾಕೊಂತೀರಿ. ಅಂದ್ರೆ ನಮ್ಗೆ ಆ ಫೋಟೋ ಫ್ರೇಮ್ಗೆ ಎಲ್ಲಿ ಜಾಗ ಸೆಟ್ ಆಗುತ್ತೆ ಮೇಲೆ ನೋಡೋದು, ಅಲ್ಲಿ ಹಾಕ್ಬಿಡೋದು, ಆ ರೀತಿ ಎಲ್ಲ. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಇದು ಎಲ್ಲರ ಮನೆಯಲ್ಲೂ ಸರ್ವೇ ಸಾಮಾನ್ಯಲ್ಲಿ ಸರ್ವೇ ಸಾಮಾನ್ಯವಾಗಿ ಇರೋ ಅಂಥ ವಾಸ್ತು. ಹಾಗಾಗಿ ನಾನು ಪ್ರತಿ ವಿಸಿಟ್ ಹೋದಾಗ ಎಲ್ಲರ ಮನೆಯಲ್ಲಿ ಇರುತ್ತೆ, ಅದನ್ನ ನಾನು ಚೇಂಜ್ ಮಾಡಿಸ್ತಾ ಬರ್ತೀನಿ. ಅದು ಇರಬೇಕು, ಆದರೆ ಎಲ್ಲಿರಬೇಕು, ಯಾವ ಥರ ಇರಬೇಕು ಅನ್ನೋದೇ ಮುಖ್ಯ ಆಗ್ತದೆ. ನಾನು ಇವತ್ತು ಏನದ್ರ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂದರೆ ಅಶ್ವ. ಅಶ್ವ ಅಂದರೆ ಕುದುರೆ. ಎಲ್ಲರ ಮನೆಯಲ್ಲೂ ಕುದುರೆ ಇರ್ತಕ್ಕಂಥ ಫೋಟೋಗಳು ಹಾಕೊಂಡಿರ್ತೀರಿ. ನಾವು ಒಂದು ದೊಡ್ಡ ದೊಡ್ಡ ಆಫೀಸ್ಗೆ ಹೋದಾಗ ಗೋಲ್ಡ್ ಕಲರ್ದು ಕುದುರೆ, ಒಂದು ಒಂಟಿ ಕುದುರೆ ಎರಡು ಕಾಲ ಮೇಲೆ ಎತ್ತಿ ಓಡ್ತಾ ಇರೋಂಥ ಒಂದು ಸ್ಟ್ಯಾಚುನ ವಿಗ್ರಹನ ಇಟ್ಕೊಂಡಿರ್ತಾರೆ. ಹಾಗಾಗಿ ಅನುಕೂಲ ಇರೋರು ವಿಗ್ರಹ ಇಟ್ಕೊತಾರೆ. ಇನ್ನು ಕೆಲವರು ಬರೀ ಮನೆಯಲ್ಲಿ ಫೋಟೋಗಳು ಹಾಕೊಂಡಿರ್ತಾರೆ. ಕೆಲವೊಂದು ಆಫೀಸ್ಗಳಲ್ಲಿ, ನಾನು ಬೇರೆ ಬೇರೆ ಕಮರ್ಷಿಯಲ್ ಬಿಲ್ಡಿಂಗ್ ಹೋದಾಗೆಲ್ಲ ದೊಡ್ಡ ದೊಡ್ಡ ಹಾಕೊಂಡಿರ್ತಾರೆ ಕುದುರೆಗಳ ಫೋಟೋ. ಹಾಗಾಗಿ ಇವತ್ತು ನಾನು ಆ ಕುದುರೆ ಫೋಟೋ ಯಾವ ರೀತಿ ಹಾಕ್ಕೊಬೇಕು, ಆ ಫೋಟೋದಲ್ಲಿ ಯಾವ ರೀತಿ ಕುದುರೆ ಇರಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಕುದುರೆ ಅಂತ ಬಂದಾಗ ನಮಗೆ ಓಡ್ತಾ ಇರೋ ಕುದುರೆ ಬೇಕು, ನಿಂತಿರೋ ಕುದುರೆ, ಮಲಗಿರೋ ಕುದುರೆ ಎಲ್ಲ ಬೇಡ. ಮತ್ತೆ ಆ ಕುದುರೆ ಯಾವ ರೀತಿ ಅಂದರೆ ದಷ್ಟಪುಷ್ಟವಾಗಿ ಎನರ್ಜಿವಾಗಿರ್ಬೇಕು ಆ ಕುದುರೆ. ನಮಗೆ ಈ ಏಳು ಕಲರ್ ಬರುತ್ತೆ, ಏಳು ಬಣ್ಣದ್ದಿರಬೇಕು. ಅಂದರೆ ಅದರಲ್ಲಿ ಬೇರೆ ಬೇರೆ ಕಲರ್ ಬರುತ್ತೆ, ಒಂದೇ ಕಲರ್ದು ಆದಷ್ಟು ಹಾಕಬೇಡಿ. ಮತ್ತೆ ನಮಗೆ ಏಳು ಕುದುರೆ ಇರಬೇಕು, ಏಳು ಕುದುರೆನೂ ಒಂದೇ ಕಡೆ ಓಡ್ತಾ ಇರಬೇಕು. ಕೆಲವೊಂದು ಫೋಟೋದಲ್ಲಿ ಹೆಂಗಿರುತ್ತೆ ಅಂದರೆ ಐದು ಕುದುರೆ ಮುಂದೆ ಓಡ್ತಾ ಇದ್ರೆ ಇನ್ನು ಎರಡು ಕುದುರೆ ಹಿಂದಕ್ಕೆ ಓಡ್ತಾ ಇರ್ತವೆ. ಆ ಥರ ಅಲ್ಲ, ಅದು ಐದೂ ಗ್ರೂಪಲ್ಲಿ ಇರಬೇಕು, ಸಾರಿ ಏಳುನು ಗ್ರೂಪಲ್ಲಿ ಇರಬೇಕು, ಎಲ್ಲ ಒಂದೇ ಕಲ ಒಂದೇ ಕಡೆ ಓಡ್ತಾ ಇರಬೇಕು. ಆ ಥರ ಫೋಟೋನ ಸೆಲೆಕ್ಟ್ ಮಾಡಬೇಕು. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ತ್ರೀ ಡಿ ಇದು ಫೋಟೋ ತೊಗೊಂಡ್ಬಿಡ್ತಾರೆ. ಅದು ನಾವು ಯಾವ ಕಡೆ ತಿರುಗ್ತೀರಿ ಆ ಕಡೆ ತಿರುಗ್ದಂಗೆ ಆ ಕಡೆ ಓಡ್ದಂಗೆ ಕಾಣ್ತಾ ಇರ್ತದೆ. ಬೇಡ, ಏಳು ಕುದುರೆ ದಷ್ಟಪುಷ್ಟವಾಗಿರ್ಬೇಕು, ಒಂದೇ ಕಡೆ ಹೋಗ್ಬೇಕು. ನೆಕ್ಸ್ಟ್ ಬಂದು ಏಳು ಕುದುರೆದು ಬಲಗಾಲ್ ಮೇಲೆ ಎತ್ತಿರ್ಬೇಕು ಓಡ್ತಾ ಇರೋ ಥರ. ಅವಾಗ ನಮಗೆ ಅದ್ರ ಪೂರ್ತಿ ಪ್ರಮಾಣದಲ್ಲಿ ಸಿಗುತ್ತೆ. ಕೆಲವರು ಒಂದು ಐದು ಇರೋ ಅಂತ ಕುದುರೆ ಫೋಟೋ ತರ್ತೀರಿ, ತರಬೇಡಿ. ಏಳು ಇರೋದು ತುಂಬ ಮುಖ್ಯ. ಏನಕ್ಕಪ್ಪ ಏಳು ಅಂದರೆ, ಈಗ ನಮಗೆ ಒಂದು ವಾರದಲ್ಲಿ ಏಳು ದಿನ ಇದೆ. ನಮ್ಮ ವೆಹಿಕಲ್ ನಂಬರ್ ನಾವು ಟೋಟಲ್ ಕೂಡಿದಾಗ ಸೆವೆನ್ ಬರುತ್ತಲ್ವ, ಆ ವೆಹಿಕಲ್ ತುಂಬ ಜಾಸ್ತಿ ಓಡ್ತಾ ಇರ್ತದೆ. ಸಾಮಾನ್ಯ ಆಗಿರ್ತಕ್ಕಂಥ ನಂಬರ್ ಪ್ಲೇಟ್ಗೂ ಈ ಸೆವೆನ್ ಬರೋ ಅಂತ ನಂಬರ್ ಪ್ಲೇಟು ಓಡ್ತಾ ಇರುತ್ತೆ. ನಮಗೆ ಕಾಮನ ಬಿಲ್ಲು, ಅದರಲ್ಲೂ ಏಳು ಬಣ್ಣ ಬರುತ್ತೆ. ಸಪ್ತ ಋಷಿಗಳು ಏಳು ಜನ, ಸಪ್ತ ಮಾತ್ರಿಕರು ಏಳು ಜನ, ಸಪ್ತ ಸಮುದ್ರಗಳು ಏಳು. ಈ ಏಳು ಅನ್ನೋದ್ರಲ್ಲಿ ಏನೋ ಒಂದು ಎನರ್ಜಿ ಇದೆ. ಹಾಗಾಗಿ ಏಳು ಕುದುರೆ ಇರ್ತಕ್ಕಂಥ ಫೋಟೋನ ತೊಗೊಂಬಂದು ನಾವು ಮನೇಲಿ ಹಾಕೊಬೇಕು. ಮನೆಯಲ್ಲಾಗಲಿ ಬಿಸ್ನೆಸ್ ಪಾಯಿಂಟಲ್ಲಾಗಲಿ ಈ ಏಳು ಅನ್ನೋದಕ್ಕೆ ಒಂದು ಶಕ್ತಿ ಇದೆ. ನಾವು ಅಂಗಡಿಗೆ ಹೋಗಿದ್ರಿ, ಚೆನ್ನಾಗಿರೋ ಫೋಟೋ ಸೆಲೆಕ್ಟ್ ಮಾಡಿದ್ರಿ, ಯಾರಿಗೋ ಒಂದು ಗಿಫ್ಟ್ ಕೊಡಬೇಕು ಅಂದ್ರೂ ಅಷ್ಟೇ, ನೀವು ಏಳು ಕುದುರೆ ಒಂದೇ ಕಡೆ ಓಡ್ತಾ ಇರಬೇಕು, ಅದು ಅವು ಸ್ಟ್ರಾಂಗ್ ಆಗಿರಬೇಕು, ದಷ್ಟಪುಷ್ಟವಾಗಿರಬೇಕು. ಅದಾದಮೇಲೆ ಎಲ್ಲ ಏಳು ಕುದುರೆನೂ ಮುಂದಿನ ಕಾಲ ಮೇಲೆ ಎತ್ತಿ ಓಡೋ ಥರ ಇರಬೇಕು. ಆವಾಗ ನಮಗೆ ಅದು ಎನರ್ಜಿ ಪೂರ್ತಿ ಪ್ರಮಾಣವಾಗಿ ಸಿಗ್ತಾ ಇರ್ತದೆ. ಇನ್ನು ನೆಕ್ಸ್ಟ್ ಬಂದು ನಮಗೆ ಕುದುರೆನ ನಾವು ಮನೆಯೊಳಗೆ ಹಾಕೋದ್ರಿಂದ ಏನೆಲ್ಲ ಲಾಭಪ್ಪ ಅಂದರೆ, ನಾವು ಫಸ್ಟ್ ಏನು ಗೊತ್ತಾ, ನಾವು ಬಿಸ್ನೆಸ್ ಪಾಯಿಂಟಲ್ಲಿ ಇದನ್ನ ಬೇರೆ ಆ್ಯಂಗಲಲ್ಲಿ ಹಾಕಬೇಕು, ಮನೆಯಲ್ಲಾದರೆ ಬೇರೆ ಆ್ಯಂಗಲಲ್ಲಿ ಹಾಕಬೇಕು. ನೋಡಿ, ಈಗ ಸಪೋಸ್ ಮನೆ ಅಂತ ಇಟ್ಕೊಳ್ಳಿ, ಇದು ಪೂರ್ವ ಇದೆ, ಪಶ್ಚಿಮ ಇದೆ, ಉತ್ತರ, ದಕ್ಷಿಣ. ಈಗ ಇಲ್ಲಿ ಬಾಗಿಲಿದೆ ಅಂತ ಇಟ್ಕೊಳ್ಳೋಣ, ಉತ್ತರ ಈಶಾನ್ಯದಲ್ಲಿ ಬಾಗಿಲಿದೆ. ಈ ಬಾಗಿಲಿದ್ದಾಗ ಏನು ಮಾಡಬೇಕು ಅಂದರೆ, ಇದು ಇಲ್ಲಿ ಹಾಕ್ಬೇಕು ನಾವು ಫೋಟೋ ಕುದುರೆ, ಅಂದರೆ ಡೋರ್ ಕಡೆ ಆಚೆ ಹೋಗೋ ಥರ ಹಾಕ್ಬೇಕು. ಅದೇ ರೀತಿ ಇಲ್ಲಿದ್ರೆ ಈ ಕಡೆ ಇದು ನೋಡಿ, ನಮ್ಮ ಮುಖಕ್ಕೆ ಲೆಫ್ಟ್ ಓಡ್ತಾ ಇದ್ದಾವೆ ಅಂದ್ರೆ ಬಾಗಿಲ ಕಡೆ ಹೋಗ್ಬೇಕು. ಇಲ್ಲ ಇನ್ನೊಂದ್ ಥರ ಬರುತ್ತಲ್ವಾ photo, right turn left turn ಅಂತ ಇರ್ತದಲ್ವಾ, ಇಲ್ಲ ಹಾಕಿದಾಗ ಈ ಕಡೆ ಹೋಗೋ ಥರ ಇರಬೇಕು ಕುದುರೆ. ಏನಕ್ಕೆ ಅಂದ್ರೆ ನಾವು ಮನೆಯಲ್ಲಾದ್ರೆ ಕುದುರೆ ಆಚೆಗೆ ಹೋಗೋ ಥರ, ಬಾಗಿಲ ಕಡೆ ಓಡೋ ಥರ ಇರಬೇಕು. ಕೆಲವೊಬ್ರು ಹೇಳ್ತಾರೆ, ಈ ಜೂಜಾಟ ಯಾರಾದ್ರೂ ರೇಸ್ ಕೋರ್ಸಲ್ಲಿ ಕುದುರೆ ಹಿಂದೆ ಏನು ಜೂಜಾಟ ಆಡ್ತಾ ಇದ್ರೆ ಅವ್ರಿಗೆ ಹೇಳ್ತಾರೆ ಕುದುರೆ ಬಾಲ ಹಿಂದೆ ಓಡ್ತಾವನೆ ಇವನು ಅಂತ. ಹೌದು, ಏನಕ್ಕೆ ಅಂದ್ರೆ ಅದೇ ನಾವು ಈ ಕುದುರೆನ ಒಳಗಡೆ ಬರೋ ಡೈರೆಕ್ಷನ್ ಹಾಕ್ಬಿಟ್ರಿ ಅಂತ ಇಟ್ಕೊಳ್ಳಿ, ಅದು ಪೂರ್ವ ಇರ್ಬೋದು, ಉತ್ತರ ಇರ್ಬೋದು, ಯಾವುದೇ ರೋಡ್ ಫೇಸಿಂಗ್ ಇರಲಿ, ಹಿಂಗೆ ಕುದುರೆ ಒಳಗಡೆ ಬರಂಗೆ ಹಾಕ್ಬಿಟ್ರೆ ಏನಾಗ್ಬಿಡುತ್ತೆ ಅಂದ್ರೆ ಆ ಮನೇಲಿರೋರು ಯಾರು ಕೆಲಸ ಮಾಡೋದಕ್ಕೆ ತುಂಬಾ ಜನ ಹೋಗೋದಿಲ್ಲ. ಏನಕ್ಕೆ ಅಂದ್ರೆ ಕುದುರೆ ಒಳಗಡೆ ಬಂತು ಅಂದ್ರೆ ಎಲ್ಲ ಒಳಗಡೆನೇ ಇರ್ತಾರೆ, ಆಚೆಗೆ ಯಾರು ಹೋಗಲ್ಲ. ಒಂದು. ಎರಡನೇದು, ಯಾವಾಗ ಇದು ಒಳಗಡೆ ಕುದುರೆ ಬರ್ತಾ ಇರ್ತದೆ ಆ ಮನೆಗೆ ನೆಂಟರು ಗೆಸ್ಟ್ಗಳು ಜಾಸ್ತಿ ಜನ ಬರ್ತಾ ಇರ್ತಾರೆ, ಕುದುರೆ ಹಿಂದೆ ಬರ್ತಾ ಇರ್ತಾರೆ ಜನ. ಹಾಗಾಗಿ ಕುದುರೆನ ಯಾವತ್ತೂ ಅಷ್ಟೇ ನಾವು ಮನೆಯಿಂದ ಹೊರಗಡೆ ಹೋಗಂಗೆ ಹಾಕ್ಬೇಕು. ಅವಾಗ ಮನೆಗಿರೋರು ಯಾವ್ದಾದ್ರೂ ಒಂದು ಕೆಲಸದ ಮೇಲೆ ಆಚೆ ಹೋಗ್ತಾ ಇರ್ತಾರೆ. ಇದು ಗಮನಿಸ್ಬೇಕು. ನಾವು ಮನೇಲಿ ಹೆಂಗ್ ಬೇಕೋ ಒಳಗಡೆ ಬರಂಗೆ ಹಾಕೊಂಡಿರ್ತೀರಿ, ಆಫೀಸಲ್ಲೂ ಒಳಗಡೆ ಬರಂಗೆ ಹಾಕೊಂತೀರಿ, ಆಚೆ ಹೋಗಂಗೆ ಹಾಕೊಂತೀರಿ. ಅಂದ್ರೆ ನಮ್ಗೆ ಆ ಫೋಟೋ ಫ್ರೇಮ್ಗೆ ಎಲ್ಲಿ ಜಾಗ ಸೆಟ್ ಆಗುತ್ತೆ ಮೇಲೆ ನೋಡೋದು, ಅಲ್ಲಿ ಹಾಕ್ಬಿಡೋದು. ಆ ರೀತಿ ಅಲ್ಲ, ನಾವು ಕುದುರೆ ಫೋಟೋ ತೊಗೊಂಬಂದ್ರೆ ಮನೆಯಲ್ಲಿ ಮನೆಯಿಂದ ಹೊರಗಡೆ ಹೋಗೋ ಡೈರೆಕ್ಷನ್ಗೆ ಹಾಕೊಬೇಕು. ಆವಾಗ ಅದು ನಮಗೆ ಪೂರ್ತಿ ಪ್ರಮಾಣದಲ್ಲಿ ರಿಸಲ್ಟ್ ಸಿಗುತ್ತೆ. ಈಗ ಸಪೋಸ್ ಅದೇ ದಕ್ಷಿಣದ ಬಾಗಿಲು ಅಂತ ಇಟ್ಕೊಳ್ಳಿ, ನೋಡಿ ಇದು ದಕ್ಷಿಣ. ಈ ದಕ್ಷಿಣ ಬಾಗಿಲು ಇದ್ದಾಗ ನಮಗೆ ನೋಡಿ ಇಲ್ಲಿ ಬೇಕಾದರೂ ಹಾಕ್ಬೋದು, ಬಾಗಿಲು ಕಡೆ ಓಡೋ ಥರ, ಈ ಥರ ಕುದುರೆ ಹಿಂಗೆ ಓಡೋ ಥರ. ಅದೇ ರೀತಿ ಇಲ್ಲಿ ಬೇಕಾದರೂ ಹಾಕ್ಬೋದು ಪೂರ್ವದ ಗೋಡೆಗೆ. ಅವಾಗ ಏನಾಗುತ್ತೆ, ಕುದುರೆ ಈ ಕಡೆ ಓಡಬೇಕು, ಯಾವುದೇ ಕಾರಣಕ್ಕೂ ಹಿಂಗೆ ಒಳಗಡೆ ಬರೋ ಥರ ಕುದುರೆಗಳು ಹಾಕ್ಬಾರ್ದು. ಒಳಗಡೆ ಬರೋ ಥರ ಹಾಕಿದ್ರೆ ಯಾವುದೇ ಕೆಲಸದ ಮೇಲೆ ನಾವಾಗಲಿ ನಮ್ಮ ಮಕ್ಕಳಾಗ್ಲಿ ಹೋಗಲ್ಲ. ನಾವು ಆಚೆ ಕಡೆ ಕುದುರೆ ಓಡ್ತಾ ಇದ್ರೆ ನಾವು ಅದರಿಂದ ಓಡ್ತಾ ಇರ್ತೀವಿ. ಅದೇ ರೀತಿ ನೋಡ್ರಿ, ಪಶ್ಚಿಮದಲ್ಲಿ ಬಾಗಿಲು ಬಂತು ಅಂತ ಇಟ್ಕೋಣ. ಈ ಪಶ್ಚಿಮದಲ್ಲಿ ಬಾಗಿಲು ಬಂದ್ರೆ ನೋಡಿ ಇಲ್ಲಿ ಹಾಕ್ಬೇಕು, ಉತ್ತರದ ಗೋಡೆಗೆ ಹಾಕ್ಬಿಟ್ಟು ಯಾವ ಗೋಡೆಗೆ ಹಾಕ್ತೀರಿ ಅನ್ನೋದೆಲ್ಲ ಇಂಪಾರ್ಟೆಂಟು. ಮನೆಯಿಂದ ಕುದುರೆ ಆಚೆ ಹೋಗೋ ಥರ ಇರಬೇಕು. ಇಲ್ಲೂ ಅಷ್ಟೇ ಪಶ್ಚಿಮದಲ್ಲಿ ಹಾಕಿದ್ರೆ ಆಚೆ ಹೋಗೋ ಥರ ಬಿಡಬೇಕು. ಇದು ಬಿಟ್ಬಿಟ್ಟು ಕೆಲವರು ಮನೆ ದೇವ್ರ ಮನೇಲಿ ಇಟ್ಕೊಂಡಿರ್ತಾರೆ ಪೂಜೆ ಮಾಡೋಕೆ, ಹಂಗೆಲ್ಲ ಮಾಡಬೇಡಿ. ಕೆಲವರು ಬೆಡ್ರೂಮಲ್ಲಿ ಹಾಕೊಂಡಿರ್ತೀರ, ಎಲ್ಲಿ ಮೆಟ್ಲು ಹತ್ಬೇಕಾದ್ರೆ ಆ ಲ್ಯಾಂಡಿಂಗ್ ಎಲ್ಲಿ ಬರುತ್ತೆ ಅಲ್ಲಿ ಹಾಕೊಂಡ್ಬಿಡ್ತೀರ. ಎಲ್ಲೂ ಹಾಕ್ಬಾರ್ದು. ಅದು ಹಾಕ್ಬೇಕಾಗಿರೋದಲ್ಲಿ ನಮ್ಮ ಮನೆ ಬಾಗಿಲಿನ ಪಕ್ಕದಲ್ಲಿ ಹಾಕ್ಬೇಕು. ಸ್ವಲ್ಪ ದೂರ ಇದ್ರೂ ಪರವಾಗಿಲ್ಲ, ಆದರೆ ಕುದುರೆ ಆಚೆ ಹೋಗೋ ಥರ ಇರಬೇಕು. ಇದು ಪೂರ್ವದ ಬಾಗಿಲಾಗ್ಲಿ, ಪಶ್ಚಿಮ ಆಗಲಿ, ಉತ್ತರ ಆಗಲಿ, ದಕ್ಷಿಣ ಆಗಲಿ, ಯಾವುದಾದ್ರೂ ಸರಿ ನಮಗೆ ಕುದುರೆ ಮನೆಯಿಂದ ಹೊರಗಡೆ ಹೋಗೋ ಥರ ನೋಡಿಕೊಂಡು ಹಾಕೊಳ್ಳಿ. ಇನ್ನು ಅದಾದಮೇಲೆ ಮನೆಯದೆಲ್ಲ ಈಗ ತಿಳ್ಕೊಂಡ್ರಿ, ವ್ಯಾಪಾರ ಸ್ಥಳ, ಅದು ಅಂಗಡಿ ಇರ್ಬೋದು, ಆಫೀಸ್ ಇರ್ಬೋದು, ಬೇರೆ ಯಾವುದಾದ್ರೂ ಸರಿ, ಈಗ ಹಾಸ್ಪಿಟ್ಲು, ಸ್ಕೂಲ್ಗಳು ಇದೇ ಅಂತಲ್ಲ, ನಮಗೆ ಸಾರ್ವಜನಿಕರು ಬಿಲ್ಡಿಂಗ್ ಒಳಗಡೆ ಬರೋ ಅಂತ ಯಾವ್ದ್ಯಾವ್ದು ಕ್ಷೇತ್ರ ಇರ್ತದೆ, ಯಾವುದೇ ಕ್ಷೇತ್ರ ಇರಲಿ, ಒಂದು ಪ್ರೊವಿಷನ್ ಸ್ಟೋರ್ ಇರಲಿ. ಈಗ ಸಪೋಸ್ ನೋಡಿ, ಪೂರ್ವದ ರೋಡ್ ಇದೆ ಅಂತ ಇಟ್ಕೊಳ್ಳೋಣ. ಇದೊಂದು ಅಂಗಡಿ ಮನೆ, ಈ ಕಡೆ ಈ ಕಡೆ ಎಲ್ಲ ಒಂದು ನಾಲ್ಕೈದು ಅಂಗಡಿ ಮನೆ ಇರುತ್ತಲ್ವಾ. ಈಗ ಪೂರ್ವದ ರೋಡ್ ಫೇಸಿಂಗ್ ಇದ್ದಾಗ ಇಲ್ಲಿ ಬಾಗಿಲು ಇರುತ್ತಲ್ವಾ, ಕುದುರೆ ಈ ತರ ಒಳಗಡೆ ಬರೋ ಡೈರೆಕ್ಷನ್ ಅಲ್ಲಿ ಹಾಕ್ಬೇಕು. ನೀವು ಉತ್ತರದ ಗೋಡೆಗಾದ್ರೂ ಹಾಕಿ, ದಕ್ಷಿಣ ಗೋಡೆಗಾದ್ರೂ ಹಾಕಿ, ನಾರ್ತ್ ವಾಲ್ಗಾದ್ರೂ ಹಾಕಿ, ಸೌತ್ ವಾಲ್ಗಾದ್ರೂ ಹಾಕಿ, ಕುದುರೆ ಒಳಗಡೆ ಬರಕ್ಕಿರ್ಬೇಕು. ಯಾಕಂದ್ರೆ ರೋಡ್ ಇದೆ, ಹಿಂಗ್ ಒಳಗಡೆ ಬರಬೇಕು. ಅವಾಗ ಏನಾಗುತ್ತೆ, ಆಚೆ ಓಡಾಡ್ತಾ ಇರ್ತಾರಲ್ವ ಜನನ, ಆ ಜನನ ಅದು ಕುದುರೆ ಎಳೆಯುತ್ತೆ ಒಳಗಡೆಗೆ. ಯಾವಾಗ ನಮ್ಮ ವ್ಯಾಪಾರ ಸ್ಥಳದಲ್ಲಿ ಈಗ ಕುದುರೆ ಒಳಗಡೆ ಎಳೆದಾಗ ಹತ್ತು ಜನ ಒಳಗಡೆ ಬಂದ್ರು ಅಂತ ಇಟ್ಕೊಳ್ಳಿ, ಅಟ್ಲೀಸ್ಟ್ ಒಂದು ಎಂಟು ಜನ ನಮ್ಮ ಹತ್ರ ಬಿಸ್ನೆಸ್ ಮಾಡ್ತಾರ, ಇನ್ನಿಬ್ರು ವಾಪಸ್ ಹೋದ್ರು. ಹಾಗಾಗಿ ಈ ಕುದುರೆಗಿರೋ ಶಕ್ತಿ ಏನಪ್ಪಾ ಅಂದ್ರೆ ಜನನ ಕರ್ಕೊಂಬರೋದು. ನಾನು ಆಗ್ಲೇ ಏನ್ ಹೇಳ್ದೆ, ಮನೇಲಿರೋರ್ನ ಆಚೆ ಕಳ್ಸುತ್ತೆ. ಕುದುರೆ ಯಾವ ಕಡೆ ಓಡ್ತಾ ಇರುತ್ತೆ ಆ ಕಡೆ ಮನೆಗಿರೋರು ಯಾವ್ದಾದ್ರು ಒಂದು ಕೆಲಸದ ಮೇಲೆ ಹೋಗ್ತಾ ಇರ್ತಾರೆ. ಅದೇ ರೀತಿ ವ್ಯಾಪಾರ ಸ್ಥಳಗಳಲ್ಲಿ ಕುದುರೆ ಒಳಗಡೆ ಬರೋ ಥರ ಹಾಕ್ಬೇಕು. ಇಲ್ಲೂ ಅಷ್ಟೇ, ನಾನು ಆಗ್ಲೇ ಏನ್ ಹೇಳಿದೆ, ಏಳು ಕುದುರೆ ದಷ್ಟಪುಷ್ಟವಾಗಿರ್ಬೇಕು, ಬಲಗಾಲ ಎಲ್ಲಾ ಏಳು ಕುದುರೆನೂ ಬಲಗಾಲ ಮೇಲೆ ಎತ್ತಿರ್ಬೇಕು, ಎಲ್ಲಾ ಕುದುರೆನೂ ಒಂದೇ ಕಡೆ ಓಡ್ತಾ ಇರಬೇಕು. ನೀವೆಲ್ಲ ಗಿಫ್ಟ್ ಮಾಡಕ ಈ ಕುದುರೆ ಫೋಟೋ ಸೆಲೆಕ್ಟ್ ಮಾಡಿದಾಗ ದಯವಿಟ್ಟು ಈ ಕಂಡೀಷನ್ ಅಪ್ಲೈ ಮಾಡ್ಕೊಳ್ಳಿ. ನಾನು ಈಗ ಏನ್ ಹೇಳ್ತಾ ಇದ್ದೀನಿ ಅದನ್ನ ಅಳವಡಿಸ್ಕೊಳ್ಳಿ. ಅವಾಗ ನೀವು ತಗೊಂಡಿರೋ ಅಂತ ಅಮೂಲ್ಯವಾದ ಆ ಫೋಟೋ ಏನಿದೆಯಲ್ಲ, ಅವರು ಅದರಲ್ಲಿ ಅವ್ರ ಮನೆ ಕೆಲ್ಸಕ್ಕೆ ಬರುತ್ತೆ, ಇಲ್ಲಾಂದ್ರೆ ಅದು ಕೆಲ್ಸಕ್ಕೆ ಬರಲ್ಲ. ಇದು ಪೂರ್ವದ ಬಾ ರೋಡ್ ಆದ್ರೆ, ಅದೇ ರೀತಿ ಈಗ ನಮಗೆ ದಕ್ಷಿಣದ ರೋಡ್ ಬಂತು ಅಂತ ಇಟ್ಕೋಣ. ದಕ್ಷಿಣ ರೋಡ್ ಬಂದಾಗ ಅಷ್ಟೇ, ಇಲ್ಲಿಂದ ಇಲ್ಲೆಲ್ಲ ರೋಲಿಂಗ್ ಶೆಟ್ ಇರುತ್ತೆ, ಒಳಗಡೆ ಬಾಗಿಲು ಇರುತ್ತೆ, ಎಲ್ಲ ಇರುತ್ತೆ. ಇಲ್ಲ ಅಂದ್ರೆ ಇಲ್ಲೊಂದು ಪುಟ್ಟದ ಈಶಾನ್ಯ ಸೌತ್ ಈಸ್ಟಲ್ಲಿ ಒಂದು ಬಾಗಿಲು ಇರುತ್ತೆ ಅಂತ ಇಟ್ಕೋಣ. ಅವಾಗೂ ಅಷ್ಟೇ, ಈ ಕುದುರೆ ಹಿಂಗೆ ಬಾಗಿಲಿಂದ ಒಳಗಡೆ ಬರೋ ಡೈರೆಕ್ಷನ್ ಅಲ್ಲಿ ಇರಬೇಕು. ಅವಾಗ ನಮಗೆ ತುಂಬಾ ಚೆನ್ನಾಗಿ ರಿಸಲ್ಟ್ ಬರ್ತದೆ. ನಮ್ಮ ವ್ಯಾಪಾರ ಸ್ಥಳಕ್ಕೆ ಜನ ಕರ್ಕೊಂಬಂದು ಕರ್ಕೊಂಬಂದು ಬಿಡ್ತಾ ಇರ್ತದೆ. ಹಾಗಾಗಿ ಕುದುರೆನ ವ್ಯಾಪಾರ ಸ್ಥಳದಲ್ಲಿ ಮನೆ ಅಂಗಡಿ ಒಳಗಡೆ ಬರೋ ಥರ ಮಾಡಬೇಕು. ಸಪೋಸ್ ಪಶ್ಚಿಮದ ರೋಡ್ ಬಂತು ಅಂದಾಗ ಅವಾಗೂ ಅಷ್ಟೇ ನೋಡಿ, ಈಗ ನಮಗೆ east west north south west road facing ಬಂತು ಅಂತ ಇಟ್ಕೊಳ್ಳೋಣ. ಪಶ್ಚಿಮದ ರೋಡ್ ಫೇಸಿಂಗ್ ಬಂದ್ರು ಅಷ್ಟೇ, ಇಲ್ಲಿ ಡೋರ್ ಇರುತ್ತೆ ಅಥವಾ ಪೂರ್ತಿ ರೋಲಿಂಗ್ ಶೆಟ್ ಇರುತ್ತೆ ಅಂತ ಇಟ್ಕೊಳ್ಳೋಣ. ಅವಾಗ ಅಷ್ಟೇ ಕುದುರೆ ಈ ಥರ ಒಳಗಡೆ, ಅವಾಗ ನಮ್ಗೆ ಏನ್ ಮಾಡುತ್ತೆ, ಮತ್ತೆ ಆಚೆ ಇರೋಂಥ ಪಬ್ಲಿಕ್ನ ಒಳಗಡೆ ಕರ್ಕೊಂಡ್ಬಿಡುತ್ತೆ. ಒಳಗಡೆ ಬಂತು ಅಂದ್ರೆ ನಮ್ ಬಿಸ್ನೆಸ್ ಆಯ್ತು ಅಂತ. ಈ ಹತ್ತು ಜನದಲ್ಲಿ ಎಂಟು ಜನ ಮಾಡ್ತಾರೆ, ಎಂಟು ಜನ ಮಾಡಿಲ್ಲ ಅಂದ್ರೆ ಅಟ್ಲೀಸ್ಟ್ ಒಂದು ಆರು ಜನ ಆದ್ರೂ ನಮ್ಮ ಹತ್ರ ವ್ಯಾಪಾರ ಮಾಡ್ತಾರೆ. ಹಾಗಾಗಿ ನಾವು ಪಶ್ಚಿಮ ರೋಡ್ ಬಂದಾಗೂ ಅಷ್ಟೇ ಕುದುರೆ ಒಳಗಡೆ ಬರೋ ಥರ ಇದ್ದಾಗ ನಮಗೆ ತುಂಬಾ ರಿಸಲ್ಟ್ ಚೆನ್ನಾಗಿ ಬರ್ತಾ ಇರುತ್ತೆ. ಇನ್ನು ನೆಕ್ಸ್ಟ್ ಬಂದು ನಮಗೆ ಉತ್ತರದ ರೋಡು. ಇದು ಉತ್ತರದ ರೋಡು ಅನ್ನೋದಕ್ಕಿಂತ ಮುಖ್ಯವಾಗಿ ಉತ್ತರದ ಬಾಗಿಲು ಅನ್ಬೇಕು. ಪೂರ್ವದ ರೋಡು, ಪಶ್ಚಿಮದ ರೋಡು, ದಕ್ಷಿಣದ ರೋಡು ಅನ್ನೋದಕ್ಕಿಂತ ಪೂರ್ವದ ಬಾಗಿಲಿರೋದಕ್ಕೆ ಯಾವ ರೀತಿ, ದಕ್ಷಿಣ ಪಶ್ಚಿಮ. ಅದೇ ರೀತಿ ನಮಗೆ ಉತ್ತರ ಬಾಗಿಲು ಬಂದಾಗ ಅಷ್ಟೇ ನೋಡ್ರಿ, ಉತ್ತರದಿಂದ ಒಳಗಡೆ ದಕ್ಷಿಣ ಕಡೆ ಮುಖ ಮಾಡಿ ಕುದುರೆ ಬರೋ ಥರ ನಾವು ವ್ಯಾಪಾರ ಸ್ಥಳದಲ್ಲಿ ಹಾಕೊಂಡ್ರೆ ನಮ್ಮ ವ್ಯಾಪಾರ ಜಾಸ್ತಿ ಆಗುತ್ತೆ. ಬಿಸ್ನೆಸ್ಸಲ್ಲಿ ತುಂಬ ಇಂಪ್ರೂವ್ಮೆಂಟ್ ಕಾಣ್ತೀವಿ ನಾವು. ಅಂದರೆ ಈಗ ಏನಂದರೆ, ಈಗ ನಾವು ಒಂದು ತಿಂಗಳಿಗೆ ಏನು ಟಾರ್ಗೆಟ್ ಮಾಡಬೇಕು ಅಂತಿದ್ರೆ ಅದು ಅಟ್ಲೀಸ್ಟ್ ಒಂದು ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ದಿನಕ್ಕಾದರೂ ನಾವು ಟಾರ್ಗೆಟ್ನ ರೀಚ್ ಮಾಡೋ ಥರ ನಮಗೆ ಇದು ಸಪೋರ್ಟ್ ಮಾಡುತ್ತೆ. ನಾವು ಅದಕ್ಕೆ ಹೇಳೋದು, ನಾವು ಯಾವ ಜಾಗದಲ್ಲಿ ಇರ್ತೀರ ಅದು ನಮ್ಗೆ ಸಪೋರ್ಟ್ ಮಾಡಿಬಿಟ್ರೆ ನಾವು ತುಂಬ ಸ್ಪೀಡಾಗಿ, ಅಂದರೆ ಪಾಸಿಟಿವ್ ಎಂದೋ ಆಗುವಂಥ ಕೆಲಸ ನಮ್ಗೆ ಬೇಗ ಆಗ್ತದೆ. ಇವೆಲ್ಲ ನಮ್ಗೆ ಸಪೋರ್ಟ್ ಮಾಡಿದಾಗ ನಾನು ಕಷ್ಟಪಟ್ಟು ದುಡಿತಾ ಇರ್ತೀನಿ, ಅದ್ರ ಜೊತೆಲಿ ಇದು ಅಷ್ಟೇ ಸಪೋರ್ಟ್ ಮಾಡಿದಾಗ ಏನಾಗುತ್ತೆ, ಇನ್ನು ಸ್ವಲ್ಪ ಬೇಗ ಸಕ್ಸಸ್ ಆಗ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಯಾರೆಲ್ಲ ಈ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ನಮ್ಮವು, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ನಿಮ್ಮ ಆಫೀಸಲ್ಲಿ ನಿಮ್ಮ ಬಾಸ್ಗೆ ಹೇಳೋಕ್ಕಾಗಲ್ಲ, ಮನೇಲಿ ಇರುತ್ತೆ, ಅಣ್ಣಗೆ ಹೇಳೋಕ್ಕಾಗಲ್ಲ, ಯಾರು ಈ ಥರ ಎಲ್ಲ ಇರ್ತಾರೆ ಅವ್ರಿಗೆ ಈ ವಿಡಿಯೋ ಶೇರ್ ಮಾಡಿ. ಆದಷ್ಟು ಅವರು ಚೇಂಜ್ ಮಾಡ್ಕೊಂಡಾಗ ಅವ್ರಿಗೂ ರಿಸಲ್ಟ್ ಚೆನ್ನಾಗಿ ಬರ್ತದೆ. ಎಲ್ಲರೂ ಚೆನ್ನಾಗಿರ್ಬೇಕು, ನನ್ನ ಫ್ರೆಂಡ್ಸು ಚೆನ್ನಾಗಿರ್ಬೇಕು, ಫ್ಯಾಮಿಲಿಯವರು ಚೆನ್ನಾಗಿರ್ಬೇಕು, ರಿಲೇಟಿವ್ ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಹೇಳ್ತಾ, ಯಾರಿಗಾದರೂ ಸೈಟ್ ವಿಸಿಟಿಂಗ್ ಬೇಕಿದ್ರೆ ನನ್ನ ನಂಬರ್ಗೆ ಫೋನ್ ಮಾಡಿ, ನಾನು ಬಂದು ಸೈಟ್ ವಿಸಿಟಿಂಗ್ ಮಾಡ್ಕೊಡ್ತೀನಿ. ಮೊನ್ನೆ ಒಬ್ರು ಹೇಳ್ತಾ ಇದ್ರು, ಸರ್ ನಿಮ್ಮದು ಮೊಬೈಲ್ ಎರಡು ದಿನದಿಂದ not reachable ಇತ್ತು ಅಂತ. ನೋಡಿ, ನಾನು ಜಿಲ್ಲೆಯಿಂದ ಜಿಲ್ಲೆಗೆ ಹೋಗ್ತೀನಿ, ರಾಜ್ಯದಿಂದ ಬೇರೆ ರಾಜ್ಯಕ್ಕೆ ಹೋಗ್ತಾ ಇರ್ತೀನಿ. ಅಲ್ಲಿ ಒಂದೊಂದ್ಸರಿ ಸಪೋರ್ಟ್ ಸಿಗ್ನಲ್ ಸಪೋರ್ಟ್ ಮಾಡುತ್ತೆ, ಒಂದೊಂದು ಒಂದೊಂದ್ಸರಿ ಇರೋದಿಲ್ಲ. ನಿಮ್ಗೆ ಅರ್ಜೆಂಟ್ ಇತ್ತು ಅಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಾನು ಅದಕ್ಕೆ ನಾನು ಸಿಗ್ನಲ್ ಇರೋ ಜಾಗ ಬಂದ ತಕ್ಷಣ ನನ್ಗೆ ನಿಮ್ಗೇನಾದರೂ ಸೈಟ್ ವಿಸಿಟಿಂಗ್ ಬೇಕಿದ್ದಾಗ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಾನು ಸಿಗ್ನಲ್ ಬಂದ ತಕ್ಷಣ ನಾನಾಗಿ ನಾನು ನಿಮಗೆ ಫೋನ್ ಮಾಡ್ತೀನಿ. ಇನ್ನೂ ಮತ್ತೆ ಏನಪ್ಪ ಅಂದರೆ, ಸೈಟಲ್ಲಿದ್ದಾಗ ಕೆಲವೊಂದು ಸರಿ ಫೋನ್ ರಿಸೀವ್ ಮಾಡೋಕ್ಕಾಗಲ್ಲ. ದಯವಿಟ್ಟು ಎರಡು ಅವರೋ ಮೂರು ಅವರೋ ಬಿಟ್ಟು ನೀವೇ ಮಾಡಿ. ಹಿಂದಿಂದೆ ರಿಪೀಟ್ ಮಾಡ್ತಾನೆ ಇರ್ತೀರ, ದಯವಿಟ್ಟು ಮಾಡಬೇಡಿ. ನಾವು ಅಲ್ಲಿ ಕೆಲಸ ಮಾಡೋಕ್ಕೂ ಆಗಲ್ಲ, ಬಿಸಿಲಲ್ಲೆಲ್ಲೋ ಇರ್ತೀರಿ, ಬಿಲ್ಡಿಂಗ್ ಮೇಲೆ ಹತ್ತಿ ಸುಸ್ತಾಗಿರ್ತೀರಿ, ನೀವು ಫೋನ್ ಮಾಡ್ತಾನೆ ಇರ್ತೀರ, ಆ ಕೆಲಸನೂ ಮಾಡೋಕ್ಕಾಗಲ್ಲ, ನಿಮ್ಮ ಹತ್ರನೂ ಮಾಡೋಕ್ಕಾಗಲ್ಲ. ರಿಪೀಟ್ ಮಾಡಬೇಡಿ, ಸ್ವಲ್ಪ ವೆಯ್ಟ್ ಮಾಡಿ, ಒಂದು ಅರ್ಧ ಗಂಟೆ ಒನ್ ಅವರ್ ಮತ್ತೆ ಮಾಡಿ. ರಿಸೀವ್ ಮಾಡಿಲ್ಲ ಅಂದರೆ ಮತ್ತೆ ಒನ್ ಅವರ್ ಬಿಟ್ಟು ಮಾಡಿ, ಇಲ್ಲ ನಾನು ಮಾಡೋ ತನಕ ವೆಯ್ಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ನಮಸ್ಕಾರ.